ತುಮಕೂರು ನಗರದಲ್ಲಿ ಇರುವಂತಹ ಮಹಾತ್ಮ ಗಾಂಧಿ ಕ್ರೀಡಾಂಗಣವನ್ನ ಸುಮಾರು ಐನೂರಕ್ಕೂ ಅಧಿಕ ಅಂದ್ರೆ ಈ ಒಂದು ಐವತ್ತೆಂಟು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಈ ಒಂದು ಕ್ರೀಡಾಂಗಣವನ್ನ ಮರುಚಾಲನೆಯನ್ನ ನೀಡಲಾಗಿತ್ತು. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಈ ಒಂದು ಕ್ರೀಡಾಂಗಣಕ್ಕೆ ಮರುಚಾಲನೆಯನ್ನ ನೀಡಲಾಗಿತ್ತು. ಒಳಾಂಗಣ ಕ್ರೀಡಾಂಗಣ ಏನಿದೆ ಈ ಒಂದು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ, ಈ ಒಂದು ವಿಭಾಗದಲ್ಲಿ ಸುಮಾರು ಅಂಗವಿಕಲರಿಗೆ ನೀಡಬೇಕಾಗಿರುವಂತಹ ತ್ರಿಚಕ್ರ ವಾಹನಗಳನ್ನ ಸಂಗ್ರಹಿಸಿದ್ದಾರೆ. ಈ ಒಂದು ಒಳಾಂಗಣ ಕ್ರೀಡಾಂಗಣ ಒಂದು ಗೋಡೌನ್ ಆಗಿ ಮಾರ್ಪಟ್ಟಿದೆ. ಎಸ್, ಈ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಗೋಡೌನ್ ಆಯ್ತು ತುಮಕೂರು ನಗರದ ಒಳಾಂಗಣ ಕ್ರೀಡಾಂಗಣ. ಕ್ರೀಡಾಪಟುಗಳಿಗೆ ಮರೀಚಿಕೆಯ ಒಳಾಂಗಣ ಕ್ರೀಡಾಂಗಣ ಅನ್ನುವಂತಹ ಪ್ರಶ್ನೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಐವತ್ತೆಂಟು ಕೋಟಿ ವೆಚ್ಚದಲ್ಲಿ ಮರುಚಾಲನೆಯಾಗಿತ್ತು ಈ ಒಂದು ಕ್ರೀಡಾಂಗಣ. ಕ್ರೀಡಾಂಗಣದಲ್ಲಿ ವಿಶೇಷ ಚೇತನರಿಗೆ ನೀಡಲಾಗುವಂತಹ ತ್ರಿಚಕ್ರ ವಾಹನಗಳನ್ನ ಸಂಗ್ರಹಣೆ ಮಾಡಲಾಗಿದೆ. ಸುಮಾರು ಐನೂರಕ್ಕೂ ಅಧಿಕ ತ್ರಿಚಕ್ರ ಸೈಕಲ್ಗಳನ್ನ ತಂದಿರಿಸಲಾಗಿದೆ. ಒಳಾಂಗಣ ಕ್ರೀಡಾಂಗಣದಲ್ಲಿ ಸೈಕಲ್ಗಳ ಬಿಡಿ ಭಾಗಗಳನ್ನ ಜೋಡಿಸಲಾಗ್ತಾ ಇರುವಂತದ್ದು. ತ್ರಿಚಕ್ರ ಸೈಕಲ್ಗಳನ್ನ ಸಂಗ್ರಹಿಸಿರೋದ್ರಿಂದ ಒಳಾಂಗಣ ಕ್ರೀಡೆ ಹಾಗೂ ತರಬೇತಿ ಎರಡಕ್ಕೂ ಕೂಡ ಅಡ್ಡಿಯಾಗಿದೆ. ಇದು ತುಮಕೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಮಹಾತ್ಮ ಗಾಂಧಿ ಒಳ ಕ್ರೀಡಾಂಗಣದ ಸ್ಥಿತಿ. ತ್ರಿಚಕ್ರ ವಾಹನಗಳ ಸಂಗ್ರಹಣೆಯಿಂದ ಕ್ರೀಡಾ ಚಟುವಟಿಕೆಗಳಿಗೆ ಅಡ್ಡಿ ಆಗ್ತಾ ಇದೆ. ಗೋಡೌನ್ ಆಗಿದೆ ತುಮಕೂರು ನಗರದ ಒಳಾಂಗಣ ಕ್ರೀಡಾಂಗಣ. ತುಮಕೂರು ನಗರದ ಶ್ರೀ ಶಿವಕುಮಾರ ಸ್ವಾಮೀಜಿ ವೃತ್ತದ ಬಳಿ ಇರುವಂತಹ ಮಹಾತ್ಮ ಗಾಂಧಿ ಕ್ರೀಡಾಂಗಣವನ್ನ ಸುಮಾರು ಅಂತ ಅಂದ್ರೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಐವತ್ತೆಂಟು ಕೋಟಿ ವೆಚ್ಚದಲ್ಲಿ ಮರುಚಾಲನೆಯನ್ನ ನೀಡಲಾಗಿತ್ತು. ಅಂದ್ರೆ ಕ್ರೀಡಾಪಟುಗಳಿಗೆ ಒಂದಷ್ಟು ಸಹಾಯ ಆಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಕ್ರೀಡಾಂಗಣಕ್ಕೆ ಮರುಚಾಲನೆಯನ್ನ ಕೂಡ ನೀಡಲಾಗಿತ್ತು. ಸುಮಾರು ಕ್ರೀಡಾಪಟುಗಳಿಗೆ ಇದರಿಂದ ಸಹಾಯ ಆಗ್ತಾ ಇತ್ತು. ಕ್ರೀಡಾ ಚಟುವಟಿಕೆ ಹಾಗೂ ತರಬೇತಿಗೆ ಕೂಡ ಸಾಕಷ್ಟು ಸಹಾಯ ಆಗ್ತಿತ್ತು. ಅದೇ ರೀತಿ ಒಂದಷ್ಟು ಕಾರ್ಯಕ್ರಮಗಳನ್ನ ಕೂಡ ರೂಪಿಸಲಾಗ್ತಿತ್ತು. ಈ ಒಂದು ಒಳಾಂಗಣ ಕ್ರೀಡಾಂಗಣದಲ್ಲಿ ಏನು ಕ್ರೀಡೆ ಮತ್ತು ಕ್ರೀಡೆ ಮತ್ತು ತರಬೇತಿಯನ್ನ ನಡೆಸಲಾಗ್ತಿತ್ತು. ಸ್ವಲ್ಪ ದಿನದಿಂದ ಇದೆಲ್ಲದಕ್ಕೂ ಕೂಡ ಅಡ್ಡಿ ಉಂಟಾಗ್ತಾ ಇದೆ. ತರಬೇತಿ ಕೂಡ ಕೊಡೋದಕ್ಕಾಗ್ತಾ ಇಲ್ಲ, ಅದೇ ರೀತಿ ಕ್ರೀಡೆಯನ್ನ ಕೂಡ ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕಪ್ಪ ಈ ರೀತಿ ಆಗ್ತಾ ಇದೆ ಅಂತ ಅಂದ್ರೆ, ತ್ರಿಚಕ್ರ ವಾಹನಗಳನ್ನ ಸಂಗ್ರಹಿಸಲಾಗಿದೆ ಈ ಒಂದು ಒಳಾಂಗಣ ಕ್ರೀಡಾಂಗಣದ ಆವರಣದಲ್ಲಿ ಅನ್ನುವಂಥದ್ದು. ಇನ್ನು ಏನು ಅಂಗವಿಕಲರಿಗೆ ನೀಡಬೇಕಾಗಿರುವಂತಹ ತ್ರಿಚಕ್ರ ವಾಹನಗಳನ್ನ ಇಲ್ಲಿ ತಂದಿರಿಸಲಾಗಿದೆ. ರಿಪೇರಿ ಕೆಲಸವನ್ನ ಈ ಒಂದು ಒಳಾಂಗಣ ಕ್ರೀಡಾಂಗಣ ಕ್ರೀಡಾಂಗಣದಲ್ಲಿ ನಡೆಸಲಾಗ್ತಾ ಇದೆ ಅನ್ನುವಂಥದ್ದು. ಸುಮಾರು ಐನೂರಕ್ಕೂ ಅಧಿಕ ತ್ರಿಚಕ್ರ ಸೈಕಲ್ಗಳನ್ನ ತಂದಿರಿಸಲಾಗಿದೆ. ಹಾಗಾದ್ರೆ ಒಳಾಂಗಣ ಕ್ರೀಡಾಂಗಣ ಇರುವಂತಹ ಉದ್ದೇಶ ಏನು? ಕ್ರೀಡೆಗಳಿಗಾಗೋ ಅಥವಾ ಯಾವುದೋ ಒಂದಷ್ಟು ತ್ರಿಚಕ್ರ ವಾಹನಗಳನ್ನ ತಂದಿ ಅಲ್ಲಿ ಇರಿಸ್ಕೊಳ್ಳೋದಕ್ಕ ಯಾರು ನಿಮಗೆ ಅವಕಾಶವನ್ನ ಕೊಟ್ಟಿದ್ದು? ಯಾರು ನಿಮಗೆ ಅವಕಾಶವನ್ನ ನೀಡಿರೋದು ಅಲ್ಲಿ ತಂದು ತ್ರಿಚಕ್ರ ವಾಹನಗಳನ್ನ ಸಂಗ್ರಹಣೆ ಮಾಡೋದಕ್ಕೆ? ಅಲ್ಲಿ ಏನೊಂದು ಸೈಕಲ್ಗಳ ಬಿಡಿ ಭಾಗಗಳನ್ನ ಜೋಡಿಸಲಾಗ್ತಾ ಇದೆ, ಯಾರು ಈ ಒಂದು ಕೆಲಸವನ್ನ ಮಾಡ್ತಾ ಇರುವಂತದ್ದು? ಹಾಗಾದ್ರೆ ನೀವು ಅಲ್ಲೊಂದು ಏನೊಂದು ಒಳಾಂಗಣ ಕ್ರೀಡಾಂಗಣವನ್ನ ತೆಗೆದುಕೊಂಡಿದ್ದೀರಾ, ಬಾಡಿಗೆ ಕಟ್ತಾ ಇದ್ದೀರಾ, ಯಾರಿಗ್ ಬಾಡಿಗೆ ಕಟ್ತಾ ಇದ್ದೀರಾ, ಯಾರ ಹತ್ರ ಒಂದು ಪರ್ಮಿಷನ್ ಅನ್ನ ತೆಗೆದುಕೊಂಡಿದ್ದೀರಾ ಅನ್ನುವಂಥದ್ದು. ಒಳಾಂಗಣ ಕ್ರೀಡಾ ಕ್ರೀಡಾಂಗಣ ಮಾಡಿರುವಂತಹ ಉದ್ದೇಶವೇನು? ಕ್ರೀಡೆಗಾಗಿಯೋ ಅಥವಾ ಯಾರೋ ಒಂದು ಅದನ್ನ ಬಾಡಿಗೆ ತೆಗೆದುಕೊಂಡು ಒಂದಷ್ಟು ನಿಮ್ಗೆ ಏನ್ ಬೇಕಾಗುತ್ತೋ ಅದನ್ನ ಗೋಡೌನ್ ರೀತಿ ಉಪಯೋಗಿಸಿಕೊಳ್ಳೋದಕ್ಕ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಏನೇ ಒಂದು ಕ್ರೀಡಾಂಗಣದ ಆವರಣದಲ್ಲಿ ತ್ರಿಚಕ್ರ ವಾಹನಗಳನ್ನ ತಂದಿರಿಸಿಕೊಂಡು ತಮ್ಮ ಕೆಲಸವನ್ನ ಏನ್ ಮಾಡ್ಕೋತಾ ಇದ್ದಾರೆ ಯಾರೋ ಒಬ್ರು, ಇದರಿಂದ ಸಾಕಷ್ಟು ಜನಕ್ಕೆ ಅಡ್ಡಿ ಉಂಟಾಗ್ತಾ ಇದೆ. ಯಾವ ಒಂದು ಅಧಿಕಾರಿಗಳ ಗಮನಕ್ಕೆ ಇದು ಕೂಡ ಬಂದಿಲ್ವಾ ಅನ್ನುವಂಥದ್ದು. ಮೊನ್ನೆ ಅಷ್ಟೇ ಒಂದು ಕಾರ್ಯಕ್ರಮ ಕೂಡ ನಡೆಯುತ್ತೆ ಒಳಾಂಗಣ ಕ್ರೀಡಾಂಗಣ ಕ್ರೀಡಾಂಗಣದಲ್ಲೂ ಕೂಡ ಒಂದಷ್ಟು ಕ್ರೀಡೆಗಳನ್ನ ಕೂಡ ಆಯೋಜನೆ ಮಾಡಲಾಗಿರುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ಒಂದು ಮಾನ್ಯ ಸಚಿವರು ಕೂಡ ಆಗಮಿಸಿರ್ತಾರೆ, ಗೃಹ ಮಂತ್ರಿಗಳು ಆಗಮಿಸಿರ್ತಾರೆ. ಅದೇ ರೀತಿ ಜಲಶಕ್ತಿ ಸಚಿವರು ಕೂಡ, ಏನು ರೈಲ್ವೆ ಮತ್ತು ರೈಲ್ವೆ ಖಾತೆ ಸಚಿವರು ಕೂಡ ಆಗಮಿಸಿರ್ತಾರೆ. ಹಾಗಾದ್ರೆ ಈತ ಗಮನ ಹರಿಸಿಲ್ವಾ? ಏನು ಕೂಡ ಪ್ರಶ್ನೆ ಕೂಡ ಮಾಡ್ಲಿಲ್ವಾ? ನೀವು ಯಾಕೆ ಇಲ್ಲಿ ತಂದಿರಿಸ್ಕೊಂಡಿದ್ದೀರಾ, ಯಾರಿಗ್ ಬಾಡಿಗೆ ಕಟ್ತಾ ಇದ್ದೀರಾ, ಏನಿಲ್ಲೊಂದು ಕೆಲಸ ನಡೆಸ್ತಾ ಇರೋದು ನೀವು, ಯಾರಿದೆಲ್ಲ ಆಯೋಜಕರು, ಯಾರಿಗ್ ಸಂಬಂಧಪಟ್ಟಿದ್ದು ಇದು ಅಂತ ಪ್ರಶ್ನೆಯನ್ನೇ ಮಾಡ್ಲಿಲ್ವಾ? ಒಂದ್ ರೀತಿ ಅದು ಕ್ರೀಡಾಂಗಣದ ರೀತಿ ಕಾಣ್ತಾ ಇಲ್ಲ. ಒಂದು ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಒಂದು ಒಳಾಂಗಣ ಕ್ರೀಡಾಂಗಣ ಆವರಣ ಏನಿದೆ ಅದು ಸ್ಟೇಡಿಯಂ ಅಲ್ಲಿ ಏನು ಒಳಾಂಗಣ ಕ್ರೀಡಾಂಗಣ ಇದೆ ಅದು ಆ ರೀತಿ ಕಾಣ್ತಾ ಇಲ್ಲ, ಒಂದು ಗೋಡೌನ್ ರೀತಿ ಕಾಣ್ತಾ ಇದೆ ಅನ್ನುವಂಥದ್ದು. ಎಸ್, ನಮ್ಮ ಈ ಕುರಿತಂತೆ ನಮ್ಮ ಪ್ರತಿನಿಧಿ ಪ್ರವೀಣ್ ಕುಮಾರ್ ಸ್ಥಳದಲ್ಲಿ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
ಎಸ್ ವೀಕ್ಷಕರೇ, ತುಮಕೂರಿನಲ್ಲಿ ಕ್ರೀಡಾಸಕ್ತಿಯನ್ನು ಹೆಚ್ಚಿಸುವ ಸಲುವಾಗಿ, ಕ್ರೀಡಾ ಒಂದು ಏನು ಕ್ರೀಡಾಪಟುಗಳನ್ನು ಉತ್ತೇಜಿಸುವ ಸಲುವಾಗಿ, ಅವರಿಗೆ ಸುಸಜ್ಜಿತವಾದಂತಹ ಒಂದು ಕ್ರೀಡಾಂಗಣವನ್ನು ನಿರ್ಮಿಸಿಕೊಡುವ ಸಲುವಾಗಿ ಸ್ಮಾರ್ಟ್ ಸಿಟಿ ವತಿಯಿಂದ ಐವತ್ತೆಂಟು ಕೋಟಿ ವೆಚ್ಚದಲ್ಲಿ ಮಹಾತ್ಮ ಗಾಂಧಿ ಕ್ರೀಡಾಂಗಣವನ್ನು ಏನು ಮರುನಿರ್ಮಾಣ ಕೂಡ ಮಾಡಲಾಗಿತ್ತು. ಆ ಐವತ್ತೆಂಟು ಕೋಟಿಯ ವೆಚ್ಚದಲ್ಲಿ ಒಳಾಂಗಣ ಕ್ರೀಡಾಂಗಣ ಕೂಡ ನಿರ್ಮಾಣ ಮಾಡಲಾಗಿತ್ತು. ಆದರೆ ಆ ಒಳಾಂಗಣ ಕ್ರೀಡಾಂಗಣ ಸೂಕ್ತವಾಗಿ ಕ್ರೀಡಾಸಕ್ತರ ಬಳಕೆಗೆ ಬರ್ತಾ ಇದೆಯಾ ಅನ್ನುವಂಥದ್ದನ್ನು ನೋಡಿದ್ರೆ ಖಂಡಿತವಾಗ್ಲೂ ಅದು ಅವರಿಗೆ ಮರೀಚಿಕೆ ಆಗಿರ್ತಕ್ಕಂಥದ್ದು. ಇಲ್ಲಿ ವಾಲಿಬಾಲ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಬಾಸ್ಕೆಟ್ಬಾಲ್ ಆಗಿರ್ಬೋದು, ಈ ಥರದ ಕ್ರೀಡಾಂಗಣ ಈ ಥರದ ಕ್ರೀಡೆಗಳನ್ನು ಇಲ್ಲಿ ನಡೆಸಲಿಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ಈ ಒಂದು ಸ್ಥಳದಲ್ಲಿ ಡಂಪಿಂಗ್ ಯಾರ್ಡ್ ಆಗಿ ಒಂದು ಗೋಡನ್ ಆಗಿ ಈ ಒಂದು ಕ್ರೀಡಾಂಗಣವನ್ನು ಮಾಡಿಕೊಂಡಿರ್ತಕ್ಕಂಥ ನಿಜಕ್ಕೂ ದುರ್ದೈವದ ಸಂಗತಿ ಅಂತ ಹೇಳ್ಬೋದು. ಏನಿಲ್ಲಿ ವೀಲ್ ಚೇರ್ ಏನಿದೆ, ಈ ವೀಲ್ ಚೇರ್ಗಳನ್ನ ಸಂಪೂರ್ಣವಾಗಿ ಅದನ್ನ ತಂದು ಇಲ್ಲಿ ಗೋಡನ್ ತರ ಮಾಡಿಕೊಂಡು ಅವುಗಳನ್ನ ಇಲ್ಲಿ ಫಿಟ್ಟಿಂಗ್ಗಳನ್ನ ಮಾಡಿಕೊಂಡು ಆ ನಂತರದಲ್ಲಿ ಅದನ್ನ ಫಲಾನುಭವಿಗಳಿಗೆ ವಿತರಣೆ ಮಾಡುವಂತಹ ಒಂದು ಕೆಲಸವನ್ನ ಇಲ್ಲಿ ಮಾಡಲಾಗ್ತಾ ಇದೆ. ಆದ್ರೆ ಮುಖ್ಯವಾಗಿ ಇದರ ಉದ್ದೇಶ, ಈ ಒಂದು ಸ್ಥಳದ ಉದ್ದೇಶ ಕ್ರೀಡಾಂಗಣ ಕ್ರೀಡಾಂಗಣ ಬಳಸ್ಕೊಳ್ಬೇಕು, ಕ್ರೀಡಾಸಕ್ತರು ಬಳಸ್ಕೊಳ್ಬೇಕು ಮತ್ತು ಆ ಮೂಲಕ ಹೆಚ್ಚು ಹೆಚ್ಚು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಒಂದು ಮಹದಾಸೆಯಿಂದ ಈ ಒಂದು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಈ ಕ್ರೀಡಾಂಗಣ ಇಲ್ಲಿ ಸಂಪೂರ್ಣವಾಗಿ ಒಂದು ಗೋಡನ್ ಆಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಲ್ಲಿ ಈ ಒಂದು ಏನು ಆ ಮೂರು ಚಕ್ರದ ವಾಹನಗಳನ್ನು ತಂದಿಟ್ಟಿದ್ದಾರೆ. ಅವುಗಳ ಟೆಂಡರ್ ಯಾರು ಪಡೆದಿದ್ದಾರೆ ಅದನ್ನ ಅವರು ಅಲ್ಲೇ ಅದೇ ಜಾಗದಲ್ಲೇ ಮಾಡಿ ನಂತರದಲ್ಲಿ ಅದನ್ನ ಫಲಾನುಭವಿಗಳಿಗೆ ವಿತರಿಸುವಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅದರ ಬದಲಾಗಿ ಈ ಒಂದು ಕ್ರೀಡಾಂಗಣದ ಒಳಗೆ, ಒಳಾಂಗಣ ಕ್ರೀಡಾಂಗಣದಲ್ಲಿ ತಂದಿರಿಸಿಕೊಂಡು ಅದನ್ನ ಫಿಟ್ ಮಾಡುವುದ್ರ ಮೂಲಕ, ಬಿಡಿ ಭಾಗಗಳನ್ನ ಫಿಟ್ ಮಾಡೋದ್ರ ಮೂಲಕವಾಗಿ ಇಲ್ಲಿ ಏನು ಕ್ರೀಡಾಸಕ್ತಿಗೆ ಕ್ರೀಡಾ ಕ್ರೀಡೆಗೆ ಅಂತ ಬರ್ತಕ್ಕಂಥ ಯುವಕರಿಗೆ, ಯುವ ಜನತೆಗೆ ಸಾಕಷ್ಟು ರೀತಿಯಾಗಿ ಅನ್ಯಾಯ ಆಗ್ತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಬನ್ನಿ, ನಾವು ಮಾತನಾಡ್ತಾ ಹೋಗ್ತೀನಿ. ಇಲ್ಲಿ ಕೆಲಸ ಮಾಡ್ತಾ ಇದ್ರೆ ಇವ್ರಿಗೆ ಟೆಂಡರ್ ಕೊಟ್ಟಿರ್ತಕ್ಕಂಥದ್ದು ಯಾರು, ಇವ್ರಿಗೆ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥವ್ರು ಯಾರು, ಎಲ್ಲದರ ಬಗ್ಗೆ ಅವನ್ನೇ ನಾವು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಸರ್, ನಿಮ್ಗೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಹೇಳಿದೆ ಯಾರು?
ಶಿವಕುಮಾರ್ ಅಂತ ಬೆಂಗಳೂರಿಂದ.
ಬೆಂಗಳೂರಿಂದನಾ?
ಹ್ಞೂ.
ಇಲ್ಲಿ ಎಷ್ಟು ವಾಹನಗಳಿದಾವೆ?
ಇಲ್ಲಿ ಮುನ್ನೂರು, ಆಮೇಲೆ ಮೋಟ್ರ್ ಸೈಕಲ್ ಇದೆ, ವೀಲ್ ಚೇರ್ ಇದೆ. ಅದು ಲೆಕ್ಕ ಗೊತ್ತಿಲ್ಲ, ಸೈಕಲ್ ಗೊತ್ತು.
ಸೈಕಲ್ ಗೊತ್ತು. ಹಾ, ಅವರು ಇಲ್ಲೇ ಮಾಡಿ ಅಂತ ಹೇಳಿದಾರ ಕೆಲಸನ, ಅಥವಾ ಅಲ್ಲಿ ಮಾಡ್ಬೇಕು ಅಂತ ಏನು ಹೇಳಿ ಹೇಳಿಲ್ಲ?
ಏನು ಅಲ್ಲೇ ಹೇಳಿಲ್ಲ, ಇಲ್ಲಿ ಮೆಟೀರಿಯಲ್ ಇಲ್ಲಿ ಕಳಿಸ್ರು, ಇಲ್ಲಿ ಮಾಡ್ತಾ ಇದ್ವಿ ಬೆಂಗಳೂರಿಂದ.
ಮೆಟೀರಿಯಲ್ ಎಲ್ಲಿಂದ ಬಂದಿರೋದು? ಬೆಂಗಳೂರಿಂದ ಬಂದಿರತಕ್ಕಂಥದ್ದು. ಯಾವತ್ತು ಬಂದು?
ಅಲ್ಲೇ ನಾಲ್ಕು ಐದು ದಿವಸ ಆಯಿತು ಬಂದು.
ಐದು ದಿನ ಆಯ್ತು. ಓಕೆ. ಎಷ್ಟು ಜನ ಇದ್ದೀರಿ ನೀವು ಕೆಲಸ ಮಾಡೋರು?
ನಾಲ್ಕು ಜನ ಆಯ್ತು.
ನಾಲ್ಕು ಜನ. ವೀಕ್ಷಕರೇ, ನಾಲ್ಕು ಜನ ಕೆಲಸಗಾರರು ಇಲ್ಲೊಂದು ಏನು ಸಮ ಸುಮಾರು ನಾಲ್ಕು ದಿನಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ನಾಲ್ಕು ದಿನಗಳಿಂದ ಬೆಳಗ್ಗೆ ರಾತ್ರಿ ಇಲ್ಲಿ ಪ್ರಾಕ್ಟೀಸ್ ತಪ್ಪೋಗಿರ್ತಕ್ಕಂಥದ್ದು. ಈ ಜಾಗದಲ್ಲಿ ಏನು ರಾತ್ರಿ ಹೊತ್ತು ಕೂಡ ಕರೆಂಟ್ ಇಲ್ ಇರೋದಿಲ್ಲ. ಆ ಸಂದರ್ಭದಲ್ಲಿ ಕೂಡ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡೋದಾದ್ರೆ ಸಂಪೂರ್ಣವಾಗಿ ಇಲ್ಲೆಲ್ಲ ಒಂದ್ ಕಡೆ ಕ್ರೀಡಾಸಕ್ತರಿಗೆ, ಕ್ರೀಡೆಯನ್ನು ಮಾಡ್ತಕ್ಕಂಥ, ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥವ್ರಿಗೆ ಎಲ್ಲ ಒಂದ್ ಕಡೆ ಈ ಒಂದು ಜಾಗ ಇದ್ದು ಇಲ್ಲದಂತ ಆಗಿರ್ತಕ್ಕಂಥದ್ದು, ಮರೀಚಿಕೆ ಆಗಿರ್ತಕ್ಕಂಥದ್ದನ್ನ ನಾವು ಕಂಡು ಬರ್ತಾ ಇದ್ದೇವೆ.
ಸುಮಾರು ಕ್ರೀಡಾಪಟುಗಳು ಈ ಒಂದು ಸ್ಥಳಕ್ಕೆ ಬರ್ತಾರೆ, ಒಂದು ತರಬೇತಿಯನ್ನ ಪಡೆದುಕೊಳ್ಳೋದಕ್ಕೆ ಬರ್ತಾರೆ, ಅದೇ ರೀತಿ ಸ್ಪರ್ಧೆ ಇದ್ದಾಗ ಬರ್ತಾರೆ. ಆದ್ರೆ ಒಂದಷ್ಟು ಕ್ರೀಡೆಗೂ ಕೂಡ ಅಡ್ಡಿ ಆಗ್ತಾ ಇರುವಂತದ್ದು, ತರಬೇತಿಗೂ ಕೂಡ ಅಡ್ಡಿ ಆಗ್ತಾ ಇರುವಂತದ್ದು. ಯಾರು ಯಾರು ಇದೊಂದು ಟೆಂಡರ್ ಅನ್ನ ತೆಗೆದುಕೊಂಡಿರ್ತಾರೆ, ಏನು ತ್ರಿಚಕ್ರ ವಾಹನಗಳ ಒಂದು ಟೆಂಡರ್ ಏನ್ ತೆಗೆದುಕೊಂಡಿದ್ದಾರೆ, ಅವರಿಗೆ ಬೇರೆ ಸ್ಥಳ ಇರ್ಲಿಲ್ವಾ? ಒಳಾಂಗಣ ಕ್ರೀಡಾಂಗಣನ ಸಿಕ್ಕಿದ್ದು ಯಾರು ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದು? ನೀವು ಯಾರಿಗಾದ್ರೂ ಬಾಡಿಗೆ ಕಟ್ತಾ ಇದ್ದೀರಾ ಅಥವಾ ಅನಧಿಕೃತವಾಗಿ ಬಂದು ಈ ಒಂದು ಕೆಲಸವನ್ನ ನಡೆಸ್ತಿದ್ದೀರಾ? ಈ ರೀತಿಯಾದಂತಹ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಹಾಗಾದ್ರೆ ಎಲ್ಲಿ ಬೇಕಂದ್ರಲ್ಲಿ ನೀವು ಸ್ಥಳ ಯಾವ ಖಾಲಿ ಜಾಗ ಸಿಗುತ್ತೆ ಅಲ್ಲಿ ನಿಮ್ಮ ಕೆಲಸವನ್ನ ಶುರು ಮಾಡ್ಕೊಬಿಡ್ತೀರಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡುತ್ತೆ. ಈ ಒಂದು ಒಳಾಂಗಣ ಕ್ರೀಡಾಂಗಣದ ಉದ್ದೇಶವೇನು? ಹಾಗಾದ್ರೆ ಸುಮಾರು ಕೋಟಿ ವೆಚ್ಚವನ್ನ ಕೊಟ್ಟು ಒಂದು ಮರುಚಾಲನೆ ನೀಡಿದ್ದು ಇದೇ ಉದ್ದೇಶಕ್ಕಾಗಿಯಾ? ಯಾರ ಜೇಬಿಗೆ ಹೋಗ್ತಾ ಇದೆ ಇಷ್ಟೆಲ್ಲ ಹಣ? ಒಂದು ಒಳಾಂಗಣ ಕ್ರೀಡಾಂಗಣ ಸ್ಥಿತಿ ಏನಾಗ್ಬೇಕು ಇದೇ ರೀತಿ ಮುಂದುವರೆದುಕೊಂಡು ಹೋದ್ರೆ? ಆ ಸಂಪೂರ್ಣವಾಗಿ ಗೋಡನ್ಗಳ ರೀತಿ ಮುಂದುವರೆದುಕೊಂಡು ಹೋಗ್ಬಿಟ್ಟೆ, ಅಂದ್ರೆ ಗೋಡನ್ ರೀತಿನೇ ಕಾಣ್ತಾ ಇದೆ. ಸುಮಾರು ಸುಮಾರು ಐನೂರಕ್ಕೂ ಹೆಚ್ಚು ಅಧಿಕ ತ್ರಿಚಕ್ರ ವಾಹನಗಳನ್ನ ಏನಲ್ಲಿ ಸಂಗ್ರಹಿಸಲಾಗಿದೆ. ಸಾಕಷ್ಟು ಜನಗೆ ಅಡ್ಡಿ ಆಗ್ತಾ ಇರುವಂತದ್ದು, ಸ್ಥಳಾವಕಾಶ ಇಲ್ಲ ಕ್ರೀಡಾಪಟುಗಳಿಗೆ ಅಂತ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ಅಂದ್ರೆ ಹಂಚ್ಕೊಳ್ಳೋದಕ್ಕೆ ನಮ್ಮ Amoggh Tv ಮತ್ತು ರಾಕ್ ಲೈನ್ ಪತ್ರಿಕೆ ಸಂಪ್ರದಾನ ಸಂಪಾದಕರಾದಂತಹ ರವಿಕುಮಾರ್ ಸರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಹಲೋ ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ.
ಸರ್ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾ ಹೇಳಿ ರಮ್ಯಾ.
ಸರ್, ಈ ಒಂದು ಮಹಾತ್ಮ ಗಾಂಧಿ ಒಳಾಂಗಣ ಕ್ರೀಡಾಂಗಣ ಏನಿದೆ, ಸುಮಾರು ಅದರಲ್ಲಿ ಐನೂರಕ್ಕೂ ಅಧಿಕ ತ್ರಿಚಕ್ರ ವಾಹನಗಳನ್ನ ಸಂಗ್ರಹಿಸಲಾಗಿದೆ. ಯಾರು ಸರ್ ಅದಕ್ಕೆ ಅವಕಾಶವನ್ನ ಕೊಟ್ಟಿದ್ದು ಅಂತ?
ಐನೂರಲ್ಲಮ್ಮ, ಒಂದು ಒಂದೂವರೆ ಸಾವಿರ ಸೈಕಲ್ಗಳಿದೆ ಅಲ್ಲಿ.
ಸರ್ ಅದೇ ಅದೇ ಯಾಕೆ ಈ ರೀತಿ ದುರುಪಯೋಗ ಮಾಡ್ಕೊಂತಾ ಇದ್ದಾರೆ ಆ ಒಂದು ಜಾಗವನ್ನ?
ದುರುಪಯೋಗಕ್ಕಿಂತ ಜಿಲ್ಲಾಡಳಿತ ಮತ್ತೆ ಯುವಜನ ಸೇವಾ ಕ್ರೀಡಾಧಿಕಾರಿಗಳು ಅದಕ್ಕೆ ಉತ್ತರ ಕೊಡ್ಬೇಕಾಗಿದೆ.
ಹಾ ಹಾ
ಅಲ್ಲಿ ಟೆಂಡರ್ ಯಾರು, ಟೆಂಡರ್ದಾರ ಯಾರಿದಾನೋ ಅವನು ಅವನ್ ಬೇರೆ ಸ್ಥಳದಲ್ಲಿ ಅದನ್ನೆಲ್ಲಾನು ಸರಿ ಮಾಡಿಸಿ ಎರಡನೇ ತಾರೀಕು ಮುಖ್ಯಮಂತ್ರಿಗಳು ಬರುವಂತದ್ದು ಇಶ್ಯೂ ಮಾಡುವಂತ ಜವಾಬ್ದಾರಿ ಅವಂದಿದೆ, ಜಿಲ್ಲಾಡಳಿತದಲ್ಲ ಇರುವಂತದ್ದು.
ಹ್ಮ್ ಹ್ಮ್
ಟೆಂಡರ್ ತಗೊಳ್ಳುವಂತವನು ಜವಾಬ್ದಾರಿ ಅವನು. ಈ ಕ್ರೀಡೆಗೋಸ್ಕರ ಇರುವಂತದ್ದನ್ನ ಗೋಡನ್ ಮಾಡಿದಾರಲ್ಲಿ.
ಹ್ಮ್ ಹ್ಮ್
ಇದು ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ. ಇಲ್ಲಿ ದೊಡ್ಡ ಸಮಸ್ಯೆ ಕುಂತಿದೆ.
ಹಾ ಹಾ ಸರ್, ಇದರಿಂದ
ಅಲ್ಲಿ ಬಾಸ್ಕೆಟ್ ಬಾಲ್, ವಾಲಿಬಾಲ್, ಕಬಡ್ಡಿ ಆಡುವಂತ ಒಳಾಂಗಣ ಕ್ರೀಡಾಂಗಣ ಅಂತ ಮಾಡಿದ್ದಾರೆ.
ಹೌದು.
ದುರಂತ ಏನಂತಂದ್ರೆ ಯಾವ ಕ್ರೀಡಾಪಟುಗಳು ಪ್ರಶ್ನೆನೂ ಕೇಳೋದಿಲ್ಲ, ಅವರು ಇಷ್ಟ ಬಂದಂಗೆ ನಡ್ಕೊಂಡು ಹೋಗ್ತಾ ಇದಾರೆ. ಹಾಗಾಗಿ ಜಿಲ್ಲಾಡಳಿತ ಇದ್ರ ಬಗ್ಗೆ ಸಮರ್ಪಕವಾಗಿ ಉತ್ತರವನ್ನು ಕೊಡ್ಬೇಕಾಗಿದೆ.
ಹ್ಮ್ ಹ್ಮ್ ಸರ್, ಮತ್ತೆ ಕ್ರೀಡಾಪಟುಗಳು ಯಾರು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಮಾಡಿಲ್ವಾ ಸರ್ ಇದುವರೆಗೂ ಯಾರನ್ನು ಅಂತ?
ಹೇಳಿ ಇನ್ನೊಂದ್ಸರಿ.
ಕ್ರೀಡಾಪಟುಗಳು ಪ್ರಶ್ನೆ ಮಾಡಿಲ್ವಾ ಇದ್ರ ಬಗ್ಗೆ? ಸಾಕಷ್ಟು ಅಡ್ಡಿ ಉಂಟಾಗ್ತಾ ಇದೆ ಅವ್ರಿಗೆ ತರಬೇತಿ ಪಡ್ಕೊಳ್ಳೋದಕ್ಕೆ ಕೂಡ ಅಂತ.
ಯಾ ಕ್ರೀಡಾಪಟುಗಳು ಮಾತು ಯಾರು ಕೇಳ್ತಾರೆ?
ಹ್ಮ್ ಹ್ಮ್
ಕ್ರೀಡಾಪಟುಗಳು ಸಾಕಷ್ಟು ಸಂದರ್ಭಗಳಲ್ಲಿ ಈ ತರ. ಆಮೇಲೆ ಇನ್ನೊಂದು ಗಮನಕ್ಕೆ ತರ್ತೀನಿ, ಒಳಾಂಗಣ ಕ್ರೀಡಾಂಗಣಕ್ಕೆ ಈ ಈ ರೀತಿ ಬಂದು ಡಸ್ಟ್ಬಿನ್ ತರ ಮಾಡಿರುವಂತ ಇದಕ್ಕೆ ಮ- ಮಾನ್ಯ ಪ್ರಧಾನಮಂತ್ರಿಗಳಿಗೆ ಕೂಡ ಕಂಪ್ಲೇಂಟ್ ಹೋಗಿದೆ.
ಹೌದೌದು. ಹಾ ಹಾ
ಗುರುಪ್ರಸಾದ್ ಅನ್ನೋರು ಸಂಪೂರ್ಣ ಇದ್ರ ವಿಡಿಯೋ ತೆಗ್ಸಿ ಕೇಂದ್ರ ಸರ್ಕಾರದ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಾಡ್ತಕ್ಕಂಥ ಸ್ಟೇಡಿಯಂನ ಈ ರೀತಿ ಡಸ್ಟ್ಬಿನ್ ತರ ಮಾಡಿದ್ದಾರೆ ಅನ್ನುವಂಥದ್ದು ಪ್ರಧಾನಮಂತ್ರಿಗಳು ಕೂಡ ಕಂಪ್ಲೇಂಟ್ ನ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ.
ಹ್ಮ್ ಎಸ್, ಮೊನ್ನೆ ಅಷ್ಟೇ ಒಂದಷ್ಟು ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ ಅಲ್ಲಿ. ಆ ಒಂದು ಸ್ಥಳಕ್ಕೆ ಒಂದಷ್ಟು ಸಚಿವರು ಕೂಡ ಆಗಮಿಸ್ತಾರೆ. ಅಂತಹ ಸಂದರ್ಭದಲ್ಲಿ ಯಾರು ಕೂಡ ಪ್ರಶ್ನೆ ಮಾಡುವಂತದ್ದು ಮಾಡಿಲ್ವಾ ಸರ್?
ನೋಡಿ, ಅದನ್ನ ಜಿಲ್ಲಾಡಳಿತನೇ ಅವರಿಗೆ ಜಾಗ ಕೊಟ್ಟ ಮೇಲೆ ಸಚಿವರು ಏನಂತ ಮಾಡ್ತಾರೆ?
ಹ್ಮ್
ನನ್ನ ಪ್ರಶ್ನೆ ಏನು ಅಂತಂದ್ರೆ, ಅವನಿಗೆ ಕೋಟ್ಯಾಂತರ ರೂಪಾಯಿ ಅವನಿಗೆ ಟೆಂಡರ್ ಕೊಟ್ಟಂತ ಸಂದರ್ಭದಲ್ಲಿ ಟೆಂಡರ್ದಾರ ಯಾವ್ದಾದ್ರು ಒಂದು ಸ್ಥಳದಲ್ಲಿ ಅವನಿಗೆ ಬೇಕಾದಂತ ಸ್ಥಳದಲ್ಲಿ ಇದನ್ನೆಲ್ಲಾನು ಸರಿ ಮಾಡಿಸಿ ತಂದು ಕೊಡೋ ಜವಾಬ್ದಾರಿ ಅವನದು.
ಹೌದು.
ಇವರು ಸರ್ಕಾರದ ಜಾಗ ಕೊಡ್ತಾರೆ ಅಂತಂದ್ರೆ, ಅದು ಕ್ರೀಡೆ ಕ್ರೀಡಾಪಟುಗಳು ಆಡುವಂತ ಜಾಗ ಕೊಡ್ತಾರೆ ಅಂತಂದ್ರೆ ಜಿಲ್ಲಾಡಳಿತಕ್ಕೆ ಏನಂತ ಹೇಳ್ಬೇಕು ನಾವು?
ಎಸ್ ಎಸ್ ಸರ್, ಅದೇ ರೀತಿ ಸುಮಾರು ಒಂದು ವಾರದಿಂದ ಇಲ್ಲಿ ಕ್ರೀಡಾ ಚಟುವಟಿಕೆಗಳು ನಿಂತಿದೆ ಅನ್ನುವಂತಹ ಮಾಹಿತಿ.
ಒಂದು ವಾರ ಅಲ್ಲ ಸರ್ ರಮ್ಯಾ, ಒಂದ್ ವಾರ ಅಲ್ಲ, ಕಳೆದ ಇಪ್ಪತ್ತೈದು ದಿನಗಳಿಂದ ಈ ಈ ರೀತಿ ಅಲ್ಲೇ ಅದನ್ನ ಆ ಆ ಒಂದು ಸೈಕಲ್ ಅಂಗವಿಕಲರು ಕೊಡುವಂತ ಸೈಕಲ್ ಅಲ್ಲೇ ಕೂಡ ಅಲ್ಲೆಲ್ಲ ಏನು ಸಾಮಾನುಗಳು ತರ್ತಾರೆ, ಅದನ್ನ ಫಿಟ್ ಮಾಡುವಂತ ಕೆಲಸ ಅಲ್ಲೇ ಮಾಡ್ತಾ ಇದಾರೆ ಸ್ಟೇಡಿಯಂ ಅಲ್ಲಿ.
ಹ್ಮ್ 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 ಎಸ್, ಧನ್ಯವಾದಗಳು ಸರ್ ನಿಮ್ಮೆಲ್ಲ ಮಾಹಿತಿಗಾಗಿ. ಏನೇ ಒಂದು ಒಳಾಂಗಣ ಕ್ರೀಡಾಂಗಣದ ಉದ್ದೇಶ ಏನಿದೆ, ಆ ಒಂದು ಉದ್ದೇಶವನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಸಾಕಷ್ಟು ಜನಕ್ಕೆ ಇದು ಸಮಸ್ಯೆ ಆಗತ್ತೆ. ಒಂದಷ್ಟು ಕ್ರೀಡಾಪಟುಗಳಿಗೆ ಏನು ಸುಮಾರು ಇಪ್ಪತ್ತೈದು ದಿನಗಳಿಂದ ಇಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಅಡ್ಡಿ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈ ರೀತಿ ಆದ್ರೆ ಹೇಗೆ? ಮಹಾತ್ಮ ಗಾಂಧಿ ಒಳಾಂಗಣ ಕ್ರೀಡಾಂಗಣವನ್ನ ಸುಮಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವಂತದ್ದು. ಈ ರೀತಿ ಆದ್ರೆ ಯಾವೊಂದು ತುಮಕೂರಿನ ಹೆಮ್ಮೆ ಅಂತಾನೆ ಹೇಳಲಾಗುತ್ತೆ ಮಹಾತ್ಮ ಗಾಂಧಿ ಕ್ರೀಡಾಂಗಣವನ್ನ. ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ಕ್ರೀಡೆಯನ್ನ ಆಯೋಜನೆ ಮಾಡಲಾಗುತ್ತೆ ಒಂದು ಕ್ರೀಡಾಂಗಣದಲ್ಲಿ. ಆದ್ರೆ ಈ ರೀತಿಯಾದಂತಹ ದುರುಪಯೋಗವನ್ನ ಪಡಿಸ್ಕೊಂಡು ಯಾರು ಹೊಣೆ ಆಗ್ತಾರೆ? ಏನಾದ್ರೂ ಕೂಡ ಜಿಲ್ಲಾಡಳಿತ ಏನಿದೆ, ಮತ್ತೆ ಅದೇ ರೀತಿ ಟೆಂಡರ್ ಅನ್ನ ಯಾರಿಗೆ ಕೊಡಲಾಗಿದೆ ಅವರು ಕೂಡ ಒಂದು ಸ್ಥಳವನ್ನ ಖಾಲಿ ಮಾಡ್ಬೇಕು, ಖಾಲಿ ಮಾಡಿದ್ರೆ ಆ ಒಂದು ಖಾಲಿ ಮಾಡ್ಬೇಕು ಅನ್ನುವಂಥದ್ದು ಕೂಡ ಒಂದು ಆಗ್ರಹ ಆಗಿರುವಂತದ್ದು. ಕ್ರೀಡಾಪಟುಗಳು ಕೂಡ ಕ್ರೀಡಾಪಟುಗಳ ಮಾತನ್ನ ಯಾರು ಕೇಳ್ತಾರೆ? ಅವರು ಕೂಡ ಸಾಕಷ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ. ಇದರಿಂದ ನಮ್ಗೆ ತರಬೇತಿ ಪಡೆದುಕೊಳ್ಳೋದಕ್ಕಾಗ್ತಾ ಇಲ್ಲ, ಅಡ್ಡಿ ಉಂಟಾಗ್ತಾ ಇದೆ, ಕ್ರೀಡೆಗಳಿಗೆ ಅವಕಾಶ ಸಿಗ್ತಾ ಇಲ್ಲ ಅಂತ. ಆದ್ರೂ ಕೂಡ ಸ್ಥಳವನ್ನ ದುರುಪಯೋಗ ಮಾಡ್ಕೊಂಡಿರೋದ್ರಿಂದ ಸಾಕಷ್ಟು ಒಂದಷ್ಟು ಜನಕ್ಕೆ ಅಡ್ಡಿ ಆಗ್ತಾ ಇರುವಂತದ್ದು. ಏನಾದ್ರೂ ಕೂಡ ಅಧಿಕಾರಿಗಳು ಹಾಗೂ ಒಂದು ಜನಪ್ರತಿನಿಧಿಗಳು ಏನಿದ್ದಾರೆ ಅವರು ಕೂಡ ಮುಂದಾಗಿ ಆ ಒಂದು ಜಾಗವನ್ನ ತೆರವುಗೊಳಿಸ್ಬೇಕು ಅಂತ ಅಂದ್ರೆ ಅಲ್ಲಿ ಏನು ಆಕ್ರಮಿಸಿಕೊಂಡಿದ್ದಾರೆ ಸುಮಾರು ಸಾವಿರಕ್ಕೂ ಹೆಚ್ಚು ತ್ರಿಚಕ್ರ ವಾಹನಗಳನ್ನ ಏನು ಗೋಡಾನ್ ರೀತಿ ಬಳಸ್ಕೊಂತಾ ಇದ್ದಾರೆ ಬಳಸ್ಕೊಂತಾ ಇದ್ದಾರೆ ಸಂಗ್ರಹಿಸಿ ಅದನ್ನ ತೆರವು ಮಾಡಿಸಿ ಕ್ರೀಡಾಪಟುಗಳಿಗೆ ಅವಕಾಶ ಮಾಡಿಕೊಳ್ಬೇಕು ಅನ್ನೋದು ಎಲ್ಲರ ಒಂದು ಮನವಿ ಆಗಿದೆ.